ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಶತ್ರುಘ್ನನು ಮಂಥರೆಯನ್ನು ಶಿಕ್ಷಿಸುವಾಗ ಕೈಕೇಯಿಯು ಆಕೆಯನ್ನು ಬಿಡಿಸಿದುದು ಎಂಬ 78ನೆಯ ಸರ್ಗಕ್ಕೆ ಸ್ವಾಗತ. ಅಪರ ಕ್ರಿಯೆಗಳೆಲ್ಲವೂ ನಡೆದು ಎಲ್ಲರೂ ಮನೆಗೆ ಬಂದ ಮೇಲೆ ಆ ಕ್ಷಣವೇ ರಾಮನಿರುವ ಸ್ಥಳಕ್ಕೆ ಹೊರಡಬೇಕೆಂದು ಪ್ರಯಾಣ ಸನ್ನದ್ಧನಾಗಿದ್ದ ಭರತನನ್ನು ನೋಡಿ ಶತ್ರುಘ್ನನು, ಅಣ್ಣ, ದುಃಖವು ಸಂಭವಿಸಿದಾಗ ಅವರವರ ದುಃಖವನ್ನು ನೀಗಿಸಿ ಸಮಸ್ತ ಪ್ರಾಣಿಗಳಿಗೂ ದಿಕ್ಕಾಗಿರಬಲ್ಲ ರಾಮನು ತನಗೆ ಮಹಾಬಲಾಢ್ಯನಾಗಿದ್ದರೂ ಕೊನೆಗೆ ಒಬ್ಬ ಅಬಲೆಯಿಂದ ಕಾಡಿಗೆ ಓಡಿಸಲ್ಪಟ್ಟನಲ್ಲವೇ? ಇದಕ್ಕಿಂತಲೂ ಆಶ್ಚರ್ಯವೇನಿರುವುದು? ಒಂದು ವೇಳೆ ರಾಮನು ತಂದೆಯ ಆಜ್ಞೆಗೆ ಕಟ್ಟುಬಿದ್ದು ಕಾಡಿಗೆ ಹೊರಟಿದ್ದರೂ ಇರಲಿ, ಬಲವಂತನಾಗಿಯೂ ಪರಾಕ್ರಮವಂತನಾಗಿಯೂ ಪ್ರಸಿದ್ಧಿ ಹೊಂದಿದ ಲಕ್ಷ್ಮಣನೆಂಬುವವನೊಬ್ಬನು ಇಲ್ಲಿಯೇ ಇದ್ದನಲ್ಲವೇ? ಆತನಾದರೂ ಹೀಗೆ ಅಕಾರ್ಯದಲ್ಲಿ ಪ್ರವರ್ತಿಸಿದ ತಂದೆಯನ್ನು ನಿಗ್ರಹಿಸಿ ರಾಮನ ವನಪ್ರಯಾಣವನ್ನು ತಪ್ಪಿಸಬಾರದಾಗಿತ್ತೇ? ಹೆಂಡತಿಯ ಮಾತಿಗೆ ಮರುಳಾಗಿ ಉನ್ಮಾರ್ಗಕ್ಕೆ ಪ್ರವರ್ತಿಸಿದ ರಾಜನನ್ನು ಎಷ್ಟು ಅನರ್ಥಗಳುಂಟಾಗುವುದಕ್ಕೆ ಮೊದಲೇ ನಿಗ್ರಹಿಸಬೇಕಾಗಿತ್ತು. ಅವರೊಬ್ಬರು ನ್ಯಾಯಾನ್ಯಾಯಗಳನ್ನು ವಿಚಾರಿಸಲಿಲ್ಲವೆಂದೇ ಎಣಿಸಬೇಕಾಗಿದೆ ಎಂದನು. ಶತ್ರುಘ್ನನು ಈ ಮಾತುಗಳನ್ನು ಆಡುತ್ತಿರುವಷ್ಟರಲ್ಲಿ ಮಂಥರೆ ಎಂಬ ಆ ಗೂನಿಯು ತಾನು ಸಂಕಲ್ಪಿಸಿದ್ದ ಭರತಾಭಿಷೇಕ ಕಾರ್ಯವನ್ನೇ ಎದುರು ನೋಡುತ್ತಿದ್ದು, ಆ ಭರತ ಶತ್ರುಘ್ನರಿಬ್ಬರು ಹಿಂದಿರುಗಿ ಬಂದ ವೃತ್ತಾಂತವನ್ನು ಕೇಳಿ ಸಂತೋಷದಿಂದ ತನ್ನ ಮೈಯನ್ನು ಸರ್ವಾಭರಣಗಳಿಂದ ಅಲಂಕರಿಸಿಕೊಂಡು ಆಕಸ್ಮಿಕವಾಗಿ ಆ ಭರತ ಶತ್ರುಘ್ನರಿದ್ದ ಮನೆಯ ಪೂರ್ವ ದಿಕ್ಕಿನ ಬಾಗಿಲಿಗೆ ಬಂದಳು. ಆಗ ಆಕೆಯ ಅಲಂಕಾರವನ್ನು ಹೇಳತಕ್ಕುದೇನು? ಘಮಘಮಿಸುತ್ತಿರುವ ಗಂಧವನ್ನು ಮೈಗೆ ಲೇಪಿಸಿಕೊಂಡು ಕೈಕೇಯಿಯು ಆಗಾಗ ತನಗೆ ಉಡುಗೊರೆಯಾಗಿ ಕೊಟ್ಟ ರಾಜಯೋಗ್ಯವಾದ ವಸ್ತುಗಳನ್ನುಟ್ಟು ನವರತ್ನ ಖಚಿತವಾದ ಆಭರಣಗಳನ್ನು ತೊಟ್ಟು ಬಹಳ ಬೆಡಗಿನಿಂದ ಬರುತ್ತಿದ್ದಳು. ವಿಚಿತ್ರ ವರ್ಣವುಳ್ಳ ನಡುವಿನ ಪಟ್ಟಿಯನ್ನು ಇನ್ನೂ ವಿಧ ವಿಧವಾದ ಭೂಷಣಗಳನ್ನು ಧರಿಸಿಕೊಂಡಿದ್ದಳು. ಎಷ್ಟು ಆಭರಣಗಳನ್ನು ತೊಟ್ಟರೇನು, ಎಷ್ಟು ಅಮೂಲ್ಯವಾದ ವಸ್ತ್ರಗಳನ್ನು ಉಟ್ಟರೇನು, ಸ್ವಾಭಾವಿಕ ಸೌಂದರ್ಯವಿಲ್ಲದವರಿಗೆ ವಸ್ತ್ರಾಭರಣಗಳಿಂದ ಸೌಂದರ್ಯವನ್ನು ಹುಟ್ಟಿಸುವುದಕ್ಕಾದೀತೆ?
ಇಷ್ಟು ಆಭರಣಗಳನ್ನು ತೊಟ್ಟಿದ್ದರು ಆಕೆಯು ಹಗ್ಗದಿಂದ ಬಿಗಿದು ಕಟ್ಟಲ್ಪಟ್ಟ ಕೋತಿಯಂತೆ ಕಾಣುತ್ತಿದ್ದಳು. ಪಾಪಬುದ್ಧಿಯುಳ್ಳ ಆಕೆಯನ್ನು ಕಂಡೊಡನೆಯೇ ಅಲ್ಲಿ ಕಾವಲಿದ್ದ ದ್ವಾರಪಾಲಕರು ವೇಗದಿಂದ ಬಂದು ನಿರ್ಘೃಣಳಾದ ಆಕೆಯನ್ನು ಸೆಳೆದುಕೊಂಡು ಹೋಗಿ ಶತ್ರುಘ್ನನ ಮುಂದೆ ನಿಲ್ಲಿಸಿ, ಎಲೈ ರಾಜಕುಮಾರನೇ, ಇಷ್ಟು ಮಹಾ ಅನರ್ಥಗಳಿಗೂ ಇವಳೇ ಮೂಲವು. ಇವಳಿಂದಲೇ ರಾಮನು ಕಾಡುಪಾಲಾಗಿ ಹೋಗಬೇಕಾಯಿತು. ನಿನ್ನ ತಂದೆಯ ಸಾವಿಗೂ ಇವಳೇ ಕಾರಣವು. ಪರಮಘಾತುಕಿಯಾದ ಈ ಪಾಪಿನಿಯನ್ನು ಈಗ ನಾನು ನಿನ್ನ ಮನಸ್ಸಿಗೆ ಬಂದಂತೆ ಶಿಕ್ಷಿಸಬಹುದು ಎಂದನು. ಇದನ್ನು ಕೇಳಿ ಶತ್ರುಘ್ನನು ಬಹುದುಃಖಿತನಾಗಿ ಆ ಅಂತಃಪುರದಲ್ಲಿ ಇದ್ದವರೆಲ್ಲರನ್ನೂ ಕುರಿತು, ಯಾವಳಿಂದ ನನ್ನ ಒಡಹುಟ್ಟಿದವರಾದ ರಾಮಲಕ್ಷ್ಮಣರಿಗೂ ತಂದೆಯಾದ ದಶರಥನಿಗೂ ಇಷ್ಟು ತೀವ್ರ ದುಃಖ ಉಂಟಾಯಿತು, ಆಕೆಯು ತನ್ನ ಕ್ರೂರ ಕಾರ್ಯಕ್ಕೆ ತಕ್ಕ ಫಲವನ್ನು ಈಗಲೇ ಅನುಭವಿಸುವಳು. ನೀವೆಲ್ಲರೂ ನೋಡಿರಿ ಎಂದು ಹೇಳಿ ಸಖಿಯರ ನಡುವೆ ನಿಂತಿದ್ದ ಆ ಗೂನಿಯ ತಲೆಗೂದಲನ್ನು ಬಲಾತ್ಕಾರದಿಂದ ಹಿಡಿದು ಎಳೆಯುತ್ತಿದ್ದನು. ಆವರಣವೆಲ್ಲವೂ ಕಿತ್ತು ಹೋಗುವಂತೆ ಆ ಮಂಥರೆಯು ಬಹುದೀನ ಧ್ವನಿಯಿಂದ ಗಟ್ಟಿಯಾಗಿ ಕೂಗಿಡುತ್ತಿದ್ದಳು. ಆಮೇಲೆ ಮಂಥರೆಯ ಸಖಿಯರೆಲ್ಲರೂ ಭಯದಿಂದಲೂ ವ್ಯಸನದಿಂದಲೂ ಕೂಡಿದವರಾಗಿ ಶತ್ರುಘ್ನನಿಗೆ ಮಿತಿಮೀರಿ ಹೋಗಿರುವ ಕೋಪಾವೇಶವನ್ನು ನೋಡಿ ಹೆದರಿ ದಿಕ್ಕು ದಿಕ್ಕಾಗಿ ಓಡಿ ಹೋದರು. ಆಗ ಇನ್ನು ಕೆಲವು ಸಖಿಯರು ಒಂದು ಕಡೆಯಲ್ಲಿ ಸೇರಿ ಒಬ್ಬರಿಗೊಬ್ಬರು ಮುಖವನ್ನು ನೋಡುತ್ತಾ, ಈತನ ಸಂಕಲ್ಪವನ್ನು ನೋಡಿದರೆ ನಮ್ಮೆಲ್ಲರನ್ನು ನಿರ್ಮೂಲ ಮಾಡಿಬಿಡುವನೆಂದೇ ತೋರುವುದು. ಈಗ ನಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಬೇಕಾದರೆ ನಾವೆಲ್ಲರೂ ಒಂದಾಗಿ ಸೇರಿ ಕೌಸಲ್ಯೆಯ ಕಾಲಿಗೆ ಬಿದ್ದು ಮೊರೆ ಹೋಗುವುದೇ ಮೇಲು. ಈ ಆಕೆಯು ಬಹಳ ದಯಾಳುವು ಮತ್ತು ಉದಾರ ಸ್ವಭಾವವುಳ್ಳವಳು, ಧರ್ಮಾಧರ್ಮಗಳನ್ನು ಚೆನ್ನಾಗಿ ತಿಳಿದವಳು. ಆದುದರಿಂದ ಯಶಸ್ವಿನಿಯಾದ ಆಕೆಯೇ ನಮಗೆ ಈಗ ಪ್ರಾಣರಕ್ಷಣೆಯನ್ನು ಮಾಡಬೇಕೇ ಹೊರತು ಬೇರೆ ಉಪಾಯವಿಲ್ಲವು ಎಂದು ತಮ್ಮೊಳಗೆ ತಾವು ಆಲೋಚಿಸಿಕೊಂಡರು. ಇಷ್ಟರಲ್ಲಿ ಇತ್ತಲಾಗಿ ಶತ್ರುಘ್ನನು ಕೆಂಪಾದ ಕಣ್ಣುಳ್ಳವನಾಗಿ ಆ ಗೂನಿಯನ್ನು ಹಿಡಿದೆಳೆಯುತ್ತಲೇ ಇದ್ದನು. ಆಕೆಯು ಹೋ ಎಂದು ಅರಚುತ್ತಿದ್ದಳು. ಅವಳ ತುರುಬನ್ನು ಹಿಡಿದು ಶತ್ರುಘ್ನನು ದರ ದರನೆ ನೆಲದ ಮೇಲೆ ಎಳೆದುಕೊಂಡು ಹೋಗುತ್ತಿದ್ದಾಗ ಆ ಮಂಥರೆಯ ದೇಹದಲ್ಲಿದ್ದ ಒಡವೆಗಳೆಲ್ಲವೂ ಪುಡಿ ಪುಡಿಯಾಗಿ ಅಲ್ಲಲ್ಲಿ ಉದ್ದಕ್ಕೆ ಉದುರಿ ಬಿದ್ದಿದ್ದವು. ಆ ಆಭರಣದ ಪುಡಿಗಳಿಂದ ಮನೆಯ ಅಂಗಳವೆಲ್ಲವೂ ನಕ್ಷತ್ರ ಸಮೂಹಗಳಿಂದ ಕೂಡಿದ ಶರತ್ಕಾಲದ ಆಕಾಶದಂತೆ ಕಾಣಿಸುತ್ತಿತ್ತು.
ಇಷ್ಟರಲ್ಲಿ ಆಕೆಯನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ಕೈಕೇಯಿಯು ಓಡಿ ಬರಲು ಶತ್ರುಘ್ನನು ಆಕೆಯನ್ನು ಹುಂಕಾರದಿಂದ ಗದರಿಸಿ ಕ್ರೂರ ವಾಕ್ಯಗಳನ್ನಾಡುತ್ತಾ ಬಲಾತ್ಕಾರದಿಂದ ಎಳೆದುಕೊಂಡೇ ಹೋಗುತ್ತಿದ್ದನು. ಕೈಕೇಯಿಯು ಶತ್ರುಘ್ನನ ಕ್ರೂರ ವಾಕ್ಯಗಳಿಗೆ ಬಹಳವಾಗಿ ನೊಂದು ಆತನು ತನ್ನನ್ನೂ ಏನು ಮಾಡಿಬಿಡುವನೋ ಎಂಬ ಭಯದಿಂದ ತತ್ತರಿಸುತ್ತಾ ಭರತನ ಸಮೀಪಕ್ಕೆ ಬಂದು ಆತನಲ್ಲಿ ಮೊರೆ ಹೊಕ್ಕಳು. ಆಗ ಭರತನು ಕೈಕೇಯಿಯ ದುರವಸ್ಥೆಯನ್ನು, ಶತ್ರುಘ್ನನ ಕೋಪಾವೇಶವನ್ನು ನೋಡಿ ಮರುಕಗೊಂಡು ಆತನನ್ನು ಕುರಿತು, ವತ್ಸ ಶತ್ರುಘ್ನನೇ, ಸಮಸ್ತ ಭೂತಗಳಲ್ಲಿಯೂ ಸ್ತ್ರೀಯರನ್ನು ಮಾತ್ರ ಕೊಲ್ಲಬಾರದು. ಅವರು ಯಾವ ತಪ್ಪನ್ನು ಮಾಡಿದರೂ ಮನ್ನಿಸಬೇಕು. ಇದೇ ಲೋಕಧರ್ಮವು. ಹೀಗಿಲ್ಲದಿದ್ದ ಪಕ್ಷದಲ್ಲಿ ನಾನು ಆಗಲೇ ಈ ಕೈಕೇಯಿಯನ್ನು ಕೊಂದು ಬಿಡುತ್ತಿದ್ದೆನು. ಈಕೆಯು ಪರಮದುಷ್ಟೆಯಾಗಿದ್ದರೂ ಇವಳನ್ನು ಕೊಂದರೆ ಧಾರ್ಮಿಕನಾದ ರಾಮನು ನನ್ನನ್ನು ಮಾತೃಘಾತುಕನೆಂದು ನಿಂದಿಸುತ್ತಿದ್ದನು. ಶ್ರೀರಾಮಚಂದ್ರನ ನಿಂದೆಗೆ ಒಳಗಾಗಬಾರದೆಂಬುದಕ್ಕಾಗಿಯೇ ಈ ಪಾಪಿಯಾದ ನನ್ನ ತಾಯಿಯನ್ನು ಸುಮ್ಮನೆ ಬಿಟ್ಟು ಬಿಟ್ಟೆನು. ಈ ಪಾಪಿಯನ್ನು ನಾನು ಸುಮ್ಮನೆ ಬಿಟ್ಟು ಬಿಟ್ಟೆನು. ಈ ಗೂನಿಯನ್ನು ಕೊಲ್ಲುವುದರಿಂದ ಮಾತೃಹತ್ಯಾ ದೋಷವಿಲ್ಲದಿದ್ದರೂ ಈ ವಿಷಯವು ರಾಮನಿಗೆ ತಿಳಿದರೆ ಆತನು ಸ್ತ್ರೀ ಹತ್ಯೆಯನ್ನು ಮಾಡಿದ ನಮ್ಮಿಬ್ಬರಿಗೂ ಮುಖ ಕೊಟ್ಟು ಮಾತನ್ನೇ ಆಡಲಾರನು. ಇದು ನಿಜವು ಎಂದನು. ಈ ಮಾತನ್ನು ಕೇಳಿ ಶತ್ರುಘ್ನನು ಕೋಪವನ್ನು ತನ್ನಲ್ಲಿಯೇ ಅಡಗಿಸಿಕೊಂಡು ಆ ಮಂಥರೆಯನ್ನು ಬಿಟ್ಟು ಬಿಟ್ಟನು. ಶತ್ರುಘ್ನನು ಕೈಬಿಟ್ಟೊಡನೆಯೇ ಮಂಥರೆಯು ಕೈಕೇಯಿಯ ಕಾಲಿಗೆ ಬಿದ್ದು ಭಯದಿಂದ ನಿಟ್ಟುಸಿರನ್ನು ಬಿಡುತ್ತಾ ದೀನ ಸ್ವರದಿಂದ ಅಳುತ್ತಿದ್ದಳು. ಹೀಗೆ ಶತ್ರುಘ್ನನು ಹಿಡಿದೆಳೆದುದರಿಂದ ಮಂಥರೆಯು ಪ್ರಜ್ಞೆ ತಪ್ಪಿದವಳಂತೆ ಬಂದು ತನ್ನ ಕಾಲ ಮೇಲೆ ಬಿದ್ದು ಕ್ರೌಂಚ ಪಕ್ಷಿಯಂತೆ ನಾಲ್ಕು ಕಡೆಗಳನ್ನು ನೋಡಿ ದೈನ್ಯದಿಂದ ಕೂಗುತ್ತಿರಲು ಕೈಕೇಯಿಯು ಮೃದುವಾಕ್ಯಗಳಿಂದ ಆಕೆಯನ್ನು ಅನೇಕ ವಿಧದಲ್ಲಿ ಸಮಾಧಾನಪಡಿಸಿದಳು. ಇಲ್ಲಿಗೆ 78ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.